ಎಲ್ಲ MALNAD MANE ಮಿತ್ರರೇ ನಮಸ್ಕಾರ. ಇವತ್ತು ನಾವು ಆಗುಂಬೆ ಕಡೆಗೆ ಹೋಗ್ತಾ ಇದೀವಿ. ಆಗುಂಬೆಗೆ ಏಕೆ ಹೋಗ್ತಿದೀವಿ ಅಂತಂದ್ರೆ, ಆಗುಂಬೆಯಲ್ಲಿ ಒಂದು ಅಂಗಡಿ ಇದೆಯಂತೆ. ಆ ಅಂಗಡಿಯಲ್ಲಿ ಹಳೆಯ ವಸ್ತುಗಳು ರೀತಿ ಅಂದ್ರೆ ಆಂಟಿಕ್ ಪೀಸ್ ರೀತಿಯಾದಂತ ಕೆಲವೊಂದು ವಸ್ತುಗಳನ್ನ ತಯಾರು ಮಾಡಿ ಇಟ್ಟಿದ್ದಾರೆ. ಜೊತೆಗೆ ಎಲ್ಲಾ ಬೆತ್ತದ ವಸ್ತುಗಳು ಒಂದಷ್ಟು ಸಿಗ್ತಾ ಹೋಗುತ್ತೆ. ಆ ದಾರಿಲಿ ಹೋಗ್ತಾ ನಾನು ಆ ಅಂಗಡಿ ವಿಸಿಟ್ ಹಾಕಿ ಹೋಗೋಣ ಅಂತ ಇದ್ದೀನಿ. ನೀವು ನಾವು ಸೇರಿ ಆ ಅಂಗಡಿಯಲ್ಲಿ ಏನೇನಿದೆ, ಯಾವ ರೀತಿಯಾದಂತ ವಸ್ತುಗಳಿದೆ ಅಂತ ನೋಡ್ತಾ ಹೋಗೋಣ ಬನ್ನಿ. ನೋಡಿ, ಸಣ್ಣ ಸಣ್ಣ ಆ ಚೇರ್ಗಳು ಮಕ್ಕಳಿಗೆ, ಹಣ್ಣುಕಾಯಿ ಬುಟ್ಟಿಗಳು. ಆ ಏನು ವಿಶೇಷ ಅಂತಂದ್ರೆ ಬೆತ್ತದ್ದು ಅಥವಾ ಈ ಬೇರು ಅಥವಾ ಬಿದ್ರು ಇಂಥದ್ದನ್ನೆಲ್ಲ ಬೆಳೆಸಿ ಒಂದಷ್ಟು ವಸ್ತುಗಳನ್ನ ಮಾಡಕ್ ಸಿಗುತ್ತೆ ನಿಮ್ಗೆ. ಒಂಥರ ಆಂಟಿಕ್ ಪೀಸ್ಗಳು ನೋಡ್ದಂಗೆ ಒಂದು ಬಾರಿ ಭಾಸವಾಗುತ್ತೆ. ಹಾಗೆ ನೋಡ್ತಾ ಹೋಗೋದಾದ್ರೆ ಇವೆಲ್ಲ ಕೆಲವೆಲ್ಲ ಬಟ್ಟೆ ಸಂಗ್ರಹ ಮಾಡ್ಲಿಕ್ಕೆ, ಬಟ್ಟೆ ಇಡ್ಲಿಕ್ಕೆಲ್ಲ ಈ ರೀತಿ ಇರುವಂತದ್ದು. ಮತ್ತೆ ಸ್ವಿಂಗ್ ಟೈಪ್ ನೋಡಿ ಅಲ್ಲಿ. ಹಾಗೆ ಒಳಗೆ ಒಂದಷ್ಟು ಲಾವಂಚದ ಬೇರುಗಳು ನೋಡಿ. ಕೆಲವು ನಮಗೆ ಗೊತ್ತಿರೋದಿಲ್ಲ ಅಂತ ವಸ್ತುಗಳು ಕೂಡ ಇಲ್ಲಿರುವಂಥದ್ದು. ನಿಮಗೆ ಶೋಗಿಡ್ಲಿಕ್ಕೆ ಕೆಲವೊಂದು ಗಿಜೆಗನ ಗೂಡು ತರ. ಮತ್ತೆ ಇದು ಆ ಸಿಬ್ಲಾ ಅಂತ ಕರೀತಾರೆ. ಸಿಬ್ಲಾ ಅಲ್ವಾ, ಸರಿ ಇದೆಯಾ? ಮರ್ತು ಬಿಟ್ಟಂತ ಇದು. ಇದನ್ನ ಏನಕ್ಕೆ ಬಳಸ್ತಾ ಇದ್ರು ಅಂತ ತುಂಬಾ ಜನಕ್ಕೆ ಗೊತ್ತಿರಲ್ಲ. ಬಟ್ ಅನ್ನ ಬಸಿಬೇಕಾದ್ರೆ ಇದನ್ನ ಬಳಸ್ತಾ ಇದ್ರು. ಇದನ್ನ ಪಾತ್ರೆಯಿಂದ ಬಸಿಬೇಕಾದ್ರೆ ಪಾತ್ರೆಯ ಬಾಯಿಗೆ ಇದನ್ನ ಮುಚ್ಚಿ ಈ ರೀತಿ ಮುಚ್ಚಿ ಅನ್ನನ ಬಸಿತಾ ಇದ್ರು. ಬಸಿಯೋದಂದ್ರೆ ಹಿಂಗೆ ಈ ರೀತಿ ಇಟ್ಟಾಗ ಅನ್ನ ಬೀಳದೆ ಇರುವಂತೆ ತಡೆಯುವಂಥದ್ದು ಇದು. ಕಾರಣವಾಗಿ ಇದು ಬಳ್ಳಿಯಿಂದ ಆಗಿರುತ್ತೆ. ಹಾಗೆ ಇದು ಎಲ್ಲದಕ್ಕಿಂತ ಇವೆಲ್ಲ ನೋಡಿರ್ಬೋದು, ಪೊಲೀಸರ ಕೈಯಲ್ಲಿ ಇರುತ್ತೆ ಈ ತರ ಲಾಠಿಗಳು. ಇದು ಕಂಪ್ಲೀಟ್ ಆಗಿ ಬೆತ್ತದಿಂದ ಮಾಡುವಂಥದ್ದು. ಬೆತ್ತದ ಯಾಕೆ ಕೋಲನ್ನ ಬೆತ್ತದಿಂದ ಮಾಡ್ತಾರೆ ಅಂತಂದ್ರೆ ಬೆತ್ತದ ಹೊಡೆತ ಬಹಳ ಜೋರಾಗಿರುತ್ತೆ. ಸಾಧಾರಣವಾಗಿ ಶಾಲೆಗಳಲ್ಲಿ ಮಾಸ್ಟರ್ಗಳು ಏ ಹೋಗಿ ಬೆತ್ತ ತಗೊಂಬಾರ ಅಂತಾರೆ. ಅದು ಯಾವ ಕೋಲಾದ್ರೂ ಏ ಹೋಗಿ ಬೆತ್ತ ತಗೊಂಬಾರ ಅಂತ ಹೇಳ್ತಾರೆ. ಬಟ್ ಬೆತ್ತ ಅನ್ನೋದಕ್ಕೆ ಸರಿಯಾದಂತ ಒಂದು ಪದ ಬಳಕೆ ಮಾಡ್ಬೇಕಾದ್ರೆ ಈ ರೀತಿ ಇರಬೇಕು ನೋಡಿ ಬೆತ್ತ. ಇದು ನಿಜವಾದ ಬೆತ್ತ ನೋಡಿ. ಇದು ಇದೇನು ಅಂತಂದ್ರೆ ಲಾವಂಚದ ಬೇರಿನ ಕ್ಯಾಪ್. ಇದನ್ನ ಸಾಧಾರಣವಾಗಿ ಏನಕ್ಕೆ ಬಳಸ್ತಾರೆ ಆ ಅಂತಂದ್ರೆ ಬಿಸಿಲು ಅಂದ್ರೆ ಸೆಕೆ ಹೆಚ್ಚಾದಾಗ ಏನಾಗುತ್ತೆ, ಆ ತಲೆ ಭಾರ ಆಗುತ್ತೆ, ತಲೆ ನೋವು ಸ್ಟಾರ್ಟ್ ಆಗುತ್ತೆ ಕೆಲವರಿಗೆ, ಮೈಗ್ರೇನ್ ಟೈಪ್ ಉಂಟಾಗುತ್ತೆ. ಅವ್ರಿಗೆಲ್ಲ ಈ ಈ ಒಂದು ಕ್ಯಾಪ್ನ ಬಳಸಿದ್ರೆ ಸ್ವಲ್ಪ ಆರಾಮ್ ಅನ್ಸುತ್ತೆ ತಲೆಗೆ. ಆ ಬಿಸಿಲಿಂದ ಬಿಸಿಲಿಂದ ಹೊಡೆತ ತಡೆಯೋದ್ರ ಜೊತೆಗೆ ಒಂದಷ್ಟು ಆರೋಗ್ಯದ ಲಾಭಗಳು ಕೂಡ ಇದ್ರಲ್ಲಿ ಇರೋದ್ರಿಂದ ಇದನ್ನ ಬಳಕೆ ಮಾಡೋದ್ರಿಂದ ಉತ್ತಮ. ತುಂಬಾ ಜನರ ತಲೆಯಲ್ಲಿ ಇದನ್ನ ಆ, ನೋಡಕ್ ಸಿಗುತ್ತೆ. ಆಲ್ಮೋಸ್ಟ್ ಮಾರ್ಚ್ ದಾಟಿದ್ಮೇಲೆ ಆ ಏಪ್ರಿಲ್ ಮೇ ಸಂದರ್ಭದಲ್ಲಿ ಇದರ ಬಳಕೆ ಹೆಚ್ಚಾಗ್ತಾ ಹೋಗುತ್ತೆ ಈ ಭಾಗದಲ್ಲಿ ಬಳಸುವಂಥದ್ದು. ಮತ್ತೆ ಮಂಡಾಳೆಯನ್ನು ಕೂಡ ಇಲ್ಲಿ ಬಳಸ್ತಾರೆ. ಆ ಸಿಟಿಲಿ ಹೋಗ್ಬೇಕು, ಮಂಡಾಳೆ ನಾವು ತೋಟಕ್ಕೆಲ್ಲ ಬಳಸಿದ್ರೆ ಇದನ್ನ ಇದನ್ನು ತೋಟಕ್ಕೆ ಬಳಸ್ಬೋದು. ಸಿಟಿ ಕಡೆಯವರೆಲ್ಲ ಈ ತರ ಟೊಪ್ಪಿಗಳನ್ನ ಬಳಸ್ಕೊಂಡು ಹೋಗ್ತಾರೆ. ನಮ್ಮ ಮಲೆನಾಡು ಭಾಗದಲ್ಲಿ ಕಾಣಕ್ ಸಿಗುತ್ತೆ ನೋಡಿ. ಸಾಧಾರಣವಾಗಿ ಇದೆಲ್ಲ ಅದೇ ರೀತಿಯಾದಂತ ಒಳಗಡೆ ನೋಡಿ ಅಂಗಡಿಯ ಓವರ್ ವ್ಯೂ ಈ ತರ ಇದೆ.
ಓಕೆ, ಇದು ನಾನು ಅದೇ ಹೇಳಿದ್ನಲ್ಲ, ಲಾವಂಚ, ಲಾವಂಚದ ಬೇರು. ಆ ಬೇರಿನ ಒಂದಷ್ಟು ಉಪಯೋಗ ನಿಮ್ಗೆ ಆ, ತಲೆಗೆ ಬಳಸ್ಲಿಕ್ಕೆ ಎಣ್ಣೆಯನ್ನು ಕೂಡ ಇದರಲ್ಲಿ ಮಾಡ್ತಾರೆ. ನಾನು ಹೇಳ್ದೆ ಆಲ್ರೆಡಿ, ತಲೆನೋವು ಆ ಅಥವಾ ಹಲವು ಕಾಯಿಲೆಗಳಿಗೆ, ಈ ಒಂದು ಚರ್ಮ ರೋಗಕ್ಕೆಲ್ಲ ಇವೆಲ್ಲ ಉಪಯೋಗಕ್ಕೆ ಬರುವಂಥದ್ದು. ಒಂದು ಬಾರಿ ನಮ್ಮ ಚರ್ಮಕ್ಕೆ ಇದು ತಾಕಿದ್ರೆ ಒಂದಷ್ಟು ಚರ್ಮ ಕಾಯಿಲೆಗಳು ನಿವಾರಣೆ ಆಗುತ್ತೆ ಅಂತ ಹೇಳ್ಬಿಟ್ಟು ಆ ಕಾರಣದಿಂದಾಗಿ ನೋಡಿ, ಇದು ಬ್ರಷ್, ಮೈ ಉಜ್ಲಿಕ್ಕೆ ಮಾಡಿರುವಂತ ಒಂದು ಬ್ರಷ್ ಇದು ನೋಡಿ, ಚೆನ್ನಾಗಿದೆ. ಜೊತೆಗೆ ಈ ತರ ಪ್ಯಾಕ್ಗಳನ್ನ ಎಣ್ಣೆ ಮಾಡ್ಲಿಕ್ಕೆ ತಲೆಗೆ ತೆಂಗಿನೆಣ್ಣೆ ಜೊತೆ ಇದನ್ನ ಆ, ಕುದಿಸ್ಬಿಟ್ಟು ಹಾಕುವಂಥದ್ದು. ಆ, ಹಾಗೆ ಒಂದಷ್ಟು ವಸ್ತುಗಳು ಇಲ್ಲಿ ಕಾಣಿಸ್ತಾ ಹೋಗುತ್ತೆ. ನನಗೆ ಸ್ಪೆಷಲ್ ಅನ್ಸಿದ್ದು ಬೆತ್ತ, ಆ, ಬೆತ್ತ ಮತ್ತೆ ಗಿಜಗನ ಗೂಡಿದೆ, ಆ, ಮತ್ತೆ ಆ, ಬಿದಿರಿನ ಬುಟ್ಟಿ ನೋಡಿ ಇಲ್ಲಿ, ಇದು ಕೂಡ ಬಿದಿರಿಂದ ಮಾಡಿರುವಂಥದ್ದು ನೋಡಿ, ಈ ತರ ಇದೆ. ಇಷ್ಟು ಮರದ ವಸ್ತುಗಳು, ಸ್ವಲ್ಪ ಆಂಟಿಕ್ ಪೀಸ್ ತರ ಹಳೆಯ ಕಾಲದಲ್ಲಿ ಬಳಸಿದಂತ ಒಂದಷ್ಟು ವಸ್ತುಗಳು ನಮಗೆ ನೋಡ್ದಂಗೆ ಆಗುತ್ತೆ ಮನೆಗಳಲ್ಲಿ ಇಟ್ಟಾಗ. ಆ, ವಿಶೇಷವಾಗಿ ಅದನ್ನೇ ಇವರು ಮಾಡ್ತಾ ಹೋಗಿದ್ದಾರೆ. ಯಾವುದೋ ಹಳೆ, ಆ, ನೋಡಿ, ಈ ಆ, ಒಂದು ಒಳ್ಳೆ ವಾಲಿಗೆ ಈ ತರ ಒಂದು ವಸ್ತುನ, ಮರದಿಂದ ಆದಂತ ವಸ್ತುನ ಮುನ್ನೂರ ಐವತ್ತು ಕೇವಲ ಇದು ನೋಡಿ, ಬಹಳ ಚೆನ್ನಾಗಿದೆ. ಇಟ್ಟಾಗ ಆ ಗೋಡೆಯ ಲುಕ್ಕೇ ಬದಲಾಗ್ಬಿಡುತ್ತೆ ನೋಡಿ. ಹಾಗೆ ಇದನ್ನ ಭತ್ತದ ತೋರಣ ಹೀಗೆ ಕಟ್ತಾ ಹೋಗ್ತಾರೆ. ಆ, ಮಲೆನಾಡಲ್ಲಿ ಸಾಧಾರಣ ಮನೆಗಳನ್ನ, ಮಲೆನಾಡು ಮನೆಗಳನ್ನ ನೋಡಿದಾಗ ನೀವು ಆ, ಈ ತರ ಭತ್ತದ ತೋರಣಗಳು ಸಾಮಾನ್ಯವಾಗಿ ಹೊಸ ಭತ್ತನ್ನ ಆ ತರ ಕಟ್ತಾ ಹೋಗ್ತಾರೆ. ಸಣ್ಣ ಪುಟ್ಟ ಆಟಿಕೆಗಳು ಒಂದೇ ಇದಿರಬಾರ್ದು ಅನ್ನೋದಕ್ಕೋಸ್ಕರ ಆಟಿಕೆಗಳನ್ನ ಕೂಡ ಇವರು ಇಲ್ಲಿ ಇಟ್ಟಿದ್ದಾರೆ. ಓಕೆ, ಹಾಗೆ ಮುಂದುವರಿತಾ ಬರ್ತಿದ್ದಂಗೆ ಒಂದಷ್ಟು ಆ ಸ್ಥಳೀಯವಾಗಿ ಸಿಗುವಂತ ಕೆಲವೊಂದಷ್ಟು ವಸ್ತುಗಳು, ನೋವಿನ ಎಣ್ಣೆ ನೋಡಿ, ಎಕ್ಕದ ಎಣ್ಣೆ, ಹಾಗೆ ನೆಲ್ಲಿಕಾಯಿ ಎಣ್ಣೆ. ಇದು ನೋಡಿರ್ಬೋದು, ಇದು ಎಂತ ಬೆಳ್ಳುಳ್ಳಿ ಎಣ್ಣೆ ಅಂತ ನಾವು ಕರಿತಿರ್ತೀವಿ. ತಲೆನೋವಿಗೆ ಹೆಚ್ಚಾಗಿ ಬಳಸ್ತಾ ಇರ್ತಾರೆ. ಏನಾದ್ರೂ ನೀವು ಒಂದ್ಸರಿ ಹಿಂಗೆ ಎಳೆದು ಬಿಟ್ರೆ ಸಾಕು, ಶೀತ ಎಲ್ಲ ಹಾರೋಗ್ಬಿಡುತ್ತೆ, ನೆತ್ತಿ ಹೊಡೆದಂಗೆ ಆಗುತ್ತೆ ಅಂತ ಒಂದು ವಸ್ತು ಅದು. ಹಾಗೆ ಜೇನುತುಪ್ಪ ಮತ್ತೆ ವೈನ್ ಕೂಡ ಇಲ್ಲಿ ಸಿಗುತ್ತೆ. ನಾನು ಇದು ಫಸ್ಟ್ ನೋಡಿದ್ದು ರಾಗಿ ವೈನ್, ಇದು ಸೀಬೆ ಬಾಳೆಹಣ್ಣಿನ ವೈನ್, ಅದು ನೋಡಿರ್ಬೋದು. ಬರಡೈ ಚಿಲ್ಲಿ, ಬರಡೈ ಚಿಲ್ಲಿ ಅಂತ ಹೇಳ್ಬಿಟ್ಟು ಜೀರಿಗೆ ಮೆಣಸು ಅಂತೀವಿ ಅದನ್ನ. ಅದರದ್ದು ಖಾರ ಇರುತ್ತಾ? ಮೆಣಸಿನ ಮಾಡಿರ್ತಾರ ಅಂತಂದ್ರೆ ಖಾರ ಇರೋದಿಲ್ಲ, ಆ, ಅದ್ರ ವಿಶೇಷನೇ ಬೇರೆ. ಅದು ವೈನ್ ಆದಾಗ ಆ ಖಾರ ಬರೋದಿಲ್ಲ.
ಇನ್ನೊಂದಷ್ಟು ವಸ್ತುಗಳು ಜೊತೆಗೆ ಇಲ್ಲಿ ಕೊಳಲು ಕೂಡ ಇದೆ. ಮರದೇನಾ ಬಳೆಗಳು? ಮರದ ಮರದ ಬಳೆಗಳ?
ಹಾಂ, ಮರ.
ಓ, ಮರದ ಬಳೆಗಳು ಹೇಗಿರುತ್ತೆ? ಹಾ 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 ಕೀಚೈನ್ಗಳ ಏನಕ್ಕೆ ಬಳಸ್ತಾರೆ ಇದನ್ನ?
ಕಿಚನ್. ಹನಿ ಸ್ಪೂನ್ ಜೇನುತುಪ್ಪ ತೆಗಿ.
ಜೇನುತುಪ್ಪ ಅಂತ ತೆಗೆಯೋದು ಇದ್ರಲ್ಲೇ ತೆಗಿಬೇಕು. ಸಾಧಾರಣವಾಗಿ ಟಿವಿಲೆಲ್ಲ ನೋಡ್ತಾ ಇರ್ತೀವಿ, ಹಿಂಗ್ ತೆಗ್ದು ಹಾಕ್ತಾರೆ ಡಾಬರ್ ಅಂತ ಹೇಳ್ಬಿಟ್ಟು ಬೀಳ್ತಾ ಇರೋದು ನಿಧಾನಕ್ಕೆ. ಮೇ ಬಿ ಓಕೆ ಕವಡೆ. ಓಕೆ, ಒಣಗಿಸಿದ ನೆಲ್ಲಿಕಾಯಿಗಳು. ಇದಿಷ್ಟು ಇದೊಂದು ಆಗುಂಬೆ ಬಳಿ ಇರುವಂತ ಅಂಗಡಿಯ ಓವರ್ ವ್ಯೂ ಇದು. ಕಂಪ್ಲೀಟ್ ಆಗಿ ನೋಡ್ತಾ ಹೋದ್ವಿ. ನೀವೇನಾದ್ರೂ ಆ, ಆಗುಂಬೆ ಕಡೆ ಬಂದಾಗ ನಿಮ್ಗೆ ಈ ಒಂದು ಅಂಗಡಿನ ಭೇಟಿ ಮಾಡ್ಬೋದು. ಕೆಲವೊಂದು ವಸ್ತುಗಳು ತೋರಿಸ್ತೆ, ಅದು ಸಿಗ್ತಾ ಹೋಗುತ್ತೆ. ಆ ಏನು ಈ ಒಂದು ಆಗುಂಬೆಯ ಎಂಟ್ರೆನ್ಸ್ ಅಲ್ಲಿ ನಿಮ್ಗೆ ಆ, ಸಿಗ್ತಾ ಹೋಗುತ್ತೆ. ಇದು ಶೃಂಗೇರಿ ಹೋಗೋ ರಸ್ತೆ, ಈ ಕಡೆಗೆ ನಾವು ಶಿವಮೊಗ್ಗಕ್ಕೆ ಹೋಗುವಂತ ರಸ್ತೆ. ಈ ಒಂದೇನ್ ದ್ವಾರ ಇದೆ, ಆ, ಇದೊಂಥರ ಸರ್ಕಲ್ ಇದು. ಈ ಇಲ್ಲಿಂದ ನೀವು ಹೋಗ್ತಾ ನಾವು ಆಗುಂಬೆ ಉಡುಪಿ ಹೋಗೋ ಆ, ಕಡೆಗೆ ಈ ಅಂಗಡಿ ಇರುವಂತದ್ದು. ಓಕೆ, ವಿಡಿಯೋ ಕಂಪ್ಲೀಟ್ ಆಗಿ ನೋಡಿದ್ರ ಅಂತ ಅನ್ಕೊಳ್ತೀನಿ. ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಇಂಥ ಹತ್ತು ಹಲವಾರು ವಿಡಿಯೋಗಳನ್ನ ಮತ್ತೆ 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 ತೋರಿಸ್ತಾ ಇರ್ತೀವಿ. ಎಲ್ಲರಿಗೂ ನಮಸ್ತೆ.